ಹಾಯ್ ಎಲ್ಲರಿಗೂ. ಎಲ್ಲರ ಮನೆಯಲ್ಲಿ ನೀವು ನೋಡಿರ್ತೀರಾ, ಮನೆ ಅಂಗಳದಲ್ಲೆಲ್ಲ ಕೋಳಿ ಓಡಾಡ್ತಾ ಇರ್ತದೆ. ಬಟ್ ನಮ್ಮ ಮನೆಯಲ್ಲಿ ಉಂಟಲ್ಲ ನವಿಲು ಓಡಾಡೋದಾಯ್ತಾ, ಹುಂಜದ ಹಾಗೆ ನಮ್ಮ ಮನೆಯಲ್ಲಿ ಈ ನವಿಲು. ಈ ನವಿಲುಂಟಲ್ಲ ನಮ್ಮ ಮನೆಯಲ್ಲಿ ಜಾಸ್ತಿ ತೋಟದಲ್ಲಿ ಹಾಗೆ ನಮ್ಮ ಸ್ಲ್ಯಾಪಲ್ಲೆಲ್ಲ ಇರ್ತದೆ. ಲಾಸ್ಟ್ ಟೈಮ್ ಒಂದು ವಿಡಿಯೋವನ್ನು ಕೂಡ ಹಾಕಿದ್ದೆ ನವಿಲು ಡ್ಯಾನ್ಸ್ ಮಾಡೋದನ್ನು. ಇದು ಪ್ರತಿದಿನ ಇರ್ತದೆ ಆಯಿತಾ ಡ್ಯಾನ್ಸ್. ಮಳೆಗಾಲದಲ್ಲಂತೂ ಪ್ರತಿದಿನ ಇರ್ತದೆ, ಕೂಗ್ತದೆ. ಬೇರೆ ನವಿಲನ್ನು ಮತ್ತೆ ಕರೆಯುವುದಾಯ್ತಾ, ಮತ್ತೆ ಡ್ಯಾನ್ಸ್ ಮಾಡೋದು. ಅದು ಡ್ಯಾನ್ಸ್ ಮಾಡುವಾಗ ಕೂಡ ಒಂದು ಸೌಂಡ್ ಇರ್ತದೆ. ಅದು ಗರಿಯನ್ನು ಬಿಚ್ಚಿ ಮಾಡುವಾಗ ಆ ಸ್ಲ್ಯಾಪಲ್ಲಿ ಬಡಿತಾ ಇರ್ತದೆ. ಅದು ನಮಗೆ ಸೌಂಡಿಗೆ ಗೊತ್ತಾಗ್ತದೆ, ಓ ಇಲ್ಲಿ ನವಿಲು ಡ್ಯಾನ್ಸ್ ಮಾಡ್ತಾ ಉಂಟು ಅಂತ. ಮತ್ತೆ ನಮ್ಮ ಮನೆಯಲ್ಲಿ ಉಂಟಲ್ಲ ಅಪ್ಪ ಮತ್ತೆ ಅಮ್ಮ ಇದಕ್ಕೆ ಉಳಿದ ಫುಡ್ ಅಂದರೆ ಈ ಗಂಜಿ ಇರ್ತದಲ್ಲ, ಅದನ್ನು ನಾವು ಸಪ್ರೇಟಾಗಿ ಉಳಿದಿದ್ರೆ ಅದನ್ನು ಸಪ್ರೇಟಾಗಿ ನಾವು ತೆಗೆದಿಡ್ತೇವೆ. ಅಲ್ಲಿಗೆ ಬಂದು ಎಂತ ಗೊತ್ತುಂಟ, ಈ ನವಿಲು ತಿಂದು ಹೋಗ್ತದೆ. ಹಾಗೆ ಅದಕ್ಕೆ ಸ್ವಲ್ಪ ಪ್ರಾಕ್ಟೀಸ್ ಆಗಿದೆ, ಅಂದರೆ ನಮ್ಮ ಮನೆಯಲ್ಲಿ ಫುಡ್ ಸಿಗ್ತದೆ ಅಂತ ಹೇಳಿ ಅದಕ್ಕೆ ಗೊತ್ತಾಗ್ತದೆ, ಅದಕ್ಕೆ ಟೈಮಿಗೆ ತಕ್ಕಕ್ಕೆ ಬರ್ತದೆ. ನಿನ್ನೆ ಆಟಿಯ ಒಂದು ಸಣ್ಣ ಫಂಕ್ಷನ್ ಇತ್ತು, ಹಾಗೆ ನಾವು ಎಲೆಗಳನ್ನು ತೆಂಗಿನ ಬುಡಕ್ಕೆ ಬಿಸಾಡಿದಲ್ಲ ಅದನ್ನು ತಿನ್ನುವ ಅಂತ ಹೇಳಿ ನವಿಲಿಗೆ ಬಂದದ್ದು. ನಮಗೆ ನವಿಲು ಹಾಗೆ ಅದರ ಡ್ಯಾನ್ಸನ್ನು ನೋಡಬೇಕು ಅಂತ ಹೇಳಿ ಝೂಗೆ ಹೋಗಬೇಕು ಅಂತ ಇಲ್ಲ, ನಮ್ಮ ಮನೆಯಲ್ಲೇ ಯಾವಾಗಲೂ ಕೂಡ ಇದರ ನೃತ್ಯ ಆಗ್ತಾನೆ ಇರ್ತದೆ. ನಮ್ಮ ಮನೆಯಲ್ಲಿ ಒಂದೇ ಗಂಡು ನವಿಲು ಇರುವುದಲ್ಲ, ತುಂಬ ಉಂಟು. ಬೆಳಗ್ಗೆ ನೋಡಬೇಕು, ಸಾಲಾಗಿ ಒಂದು ಹತ್ತು ಹದಿನೈದು ಒಟ್ಟಿಗೆ ಬರ್ತಾ ಇರ್ತದೆ. ಮತ್ತು ಈ ನವಿಲು ಉಂಟಲ್ಲ, ಮಳೆ ಬರ್ಲಿಕ್ಕೆ ಆಗುವಾಗ ನಮ್ಮ ಮನೆಯ ಎದುರೊಂದು ದೊಡ್ಡ ತೆಂಗಿನ ಮರ ಉಂಟು, ಅದರ ಮರದಲ್ಲಿ ಹಾರಿ ಕೂತ್ಕೊಳ್ಳೋದು. ಅಂದರೆ ಮಳೆ ಬರುವಾಗ ಚಂಡಿ ಆಗ್ತದಲ್ಲ, ಅದಕ್ಕೆ ಬಾರಾಗ್ತದೆ ಅದರ ಗರಿಯೆಲ್ಲ, ಅದಕ್ಕೆ ಹಾರಿ ಹೋಗಿ ಅದರಲ್ಲಿ ಕೂತ್ಕೊಳ್ಳೋದು. ನನ್ನ ಕೆಲವು ವಿಡಿಯೋ ಮಾಡಿದ್ರಲ್ಲಿ ನೀವು ನೋಡಿರ್ಬೋದು ನವಿಲಿನ ಸೌಂಡನ್ನು. ಅಂದರೆ ಇದು ನವಿಲುಗಳು ಬೊಬ್ಬೆ ಹಾಕ್ತಾನೆ ಇರ್ತದೆ. ಒಂದು ನವಿಲು ಬೊಬ್ಬೆ ಹಾಕಿದ್ರೆ ಸಾಕು, ಎಲ್ಲ ಕೂಡ ಒಟ್ಟಿಗೆ ಬೊಬ್ಬೆ ಹಾಕುದು. ಹಾಗೆ ನಮಗೆ ಎಂತ ಗೊತ್ತುಂಟ ಹೇಗೆ ಫೀಲ್ ಆಗ್ತದೆ ಅಂತ ಹೇಳಿದರೆ, ನಮ್ಮ ಮನೆಯಲ್ಲಿ ಹುಂಜ ಇಲ್ಲ, ಕೋಳಿಗಳಿಲ್ಲ, ಆದರೆ ನಾವು ಈ ಕೋಳಿಗಳ ಹಾಗೆ ನವಿಲೇ ಇರುದು. ಮತ್ತು ಈ ನವಿಲಿಗೆ ಉಂಟಲ್ಲ ಸ್ವಲ್ಪ ಸಹ ಹೆದರಿಕೆ ಇಲ್ಲ. ಅಂದರೆ ಫುಡ್ಡೆಲ್ಲ ಹಾಕ್ತೇವಲ್ಲ, ಹಾಗೆ ನಮ್ಮ ಎದುರು ಆ ಕಡೆ ಈ ಕಡೆ ಹೋಗ್ತಾನೆ ಇರ್ತದೆ. ಒಂದು ಸ್ವಲ್ಪ ಒಂದು ಬೇರೆ ನವಿಲಾದರೆ ಒಂದು ಓಡಿ ಆದರೂ ಹೋಗ್ಬೋದು, ಬಟ್ ಇದು ಉಂಟಲ್ಲ ಸುಮ್ಮನೆ ನಡ್ಕೊಂಡು ಹೋಗ್ತಾ ಇರ್ತದೆ. ಮತ್ತು ಹಳ್ಳಿಯಲ್ಲಿ ಹೀಗೆಲ್ಲ ಇದ್ರೇ ಚಂದ. ನಿಮ್ಮ ಮನೆಯಲ್ಲಿ ಸಹ ಹೀಗೆ ಹುಂಜದ ಹಾಗೆ ನವಿಲುಂಟು ಅಂತ ಹೇಳಿದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯಿತಾ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub Kannada videos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.